ನನ್ನ ಪ್ರೀತಿಯ ಜನರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಯಸ್ ಮರ್ಕಿ. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಇಂದು ಜುಲೈ ಇಪ್ಪತ್ತೆಂಟನೇ ದಿನ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಏಳನೇ ತಿಂಗಳು. ಜಾರ್ಖಂಡ್ ರಾಜ್ಯದ ಲೋಹರ್ದಾಗಾ ಜಿಲ್ಲೆಯ ಓಯ್ನಾ ತ್ಯಾಂಗ್ರ ವಾಟರ್ ಪಾರ್ಕ್ನ ಮೊದಲ ದಿನದಂದು ನಮ್ಮ ಕುಟುಂಬಗಳು ಕಲ್ಲಿನ ಕಾರ್ಖಾನೆಯ ಬಳಿ ಜಪಮಾಲೆಯನ್ನು ಪ್ರಾರ್ಥಿಸಲು ನಡೆಯುತ್ತಿವೆ. ಇದನ್ನು ಮುಸ್ಲಿಂ ಸಮುದಾಯದ ಪುರುಷರು ಬಡತನ ಮತ್ತು ಸಂಪತ್ತಿನ ಮಸೀದಿಯೊಳಗೆ ನವಾಜ್ ಪಠಿಸುತ್ತಾರೆ. ಬೈಬಲ್ನಿಂದ ಅವರ ಒಂದು ಪದ್ಯದ ಉಲ್ಲೇಖ, ಮೊದಲ ಕೊರಿಂಥದವರ ಅಧ್ಯಾಯ ಎರಡು ಪದ್ಯ ಸಂಖ್ಯೆ ಒಂಬತ್ತು. ಆದರೆ ಬರೆಯಲ್ಪಟ್ಟಂತೆ, ಕಣ್ಣು ನೋಡಿಲ್ಲ ಮತ್ತು ಕಿವಿ ಕೇಳಿಲ್ಲ ಮತ್ತು ಮನುಷ್ಯನ ಹೃದಯದೊಳಗೆ ಪ್ರವೇಶಿಸಿಲ್ಲ, ದೇವರು ತನ್ನನ್ನು ಪ್ರೀತಿಸುವವರಿಗೆ ಸಿದ್ಧಪಡಿಸಿದ ವಸ್ತುಗಳು ಇವು. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಿಕ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.